ನಮ್ಮದು ನಾಳೆ ವಿಶ್ವಕರ್ಮ ಸಮಾಜದ್ದು ಆ, ಜಯಂತಿ ಅದ ಸರ್. ನಾವು ಎಷ್ಟೋ ಸಲ ಮನವಿ ಮಾಡಿದ್ರು ಇದ್ರದ್ದು ಏನೋ ಸ್ಪಂದಿಸಿಲ್ಲ ಯಾರು.
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex three layer water tank ಹತ್ತು ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ವಿಶ್ವಕರ್ಮ ಸಮಾಜದ ಒಂದು ಮನವಿ.
ಜೋರಾಗಿ ಹೇಳು. ಹಾಂ.
ವಿಶ್ವಕರ್ಮ ಸಮಾಜದ ಒಂದು ಮನವಿ. ಲಾಂಡರಿ ಆಫೀಸಲ್ಲಿದ್ದ ಇದು ನೀರಾವರಿ ಆಫೀಸ್ ತನಕ ನೀರು ಹೊಂಟವ. ನಮ್ಮದು ನಾಳೆ ವಿಶ್ವಕರ್ಮ ಸಮಾಜದ್ದು ಆ, ಜಯಂತಿ ಅದ ಸರ್. ನಾವು ಎಷ್ಟೋ ಸಲ ಮನವಿ ಮಾಡಿದ್ರು ಇದ್ರದ್ದು ಏನೋ ಸ್ಪಂದಿಸಿಲ್ಲ ಯಾರು. ಏನು ವ- ಅದು ಮೋರಿ ನೀರು ಇರುತ್ತವ್ರಿ.
ಯಾರಿಗೆ ಸ್ಪಂದ ಮನೆ ಮ ಯಾರಿಗೆ ಮನವಿ ಮಾಡಿದ್ ನೀವು?
ಯಾರಿಗೆ ಯಾರಿಗೆ ಸ್ಪಂದಿಸ್ಬೇಕು, ಯಾರಿಗಿಲ್ಲ. ಮುನ್ಸಿಪಾಲ್ಟಿ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳಿದೀವಿ ರೀ.
ಹಾಂ.
ಎಲ್ಲ ಲೇಬರಿಗೆ ಫೋನ್ ಮಾಡಿ, ಅವ್ರಿಗೇನೋ ಒಂದಿಷ್ಟು ಫೋನ್ ಮಾಡಿದೀವಿ ರೀ. ಆದ್ರೆ ಬರ್ತಾರೆ ನೋಡೋಣ ಅಂತ ಹೇಳಿದಿರ. ಇಲ್ಲಿ ತನಕ ಯಾರೂ ಬಂದಿಲ್ಲ ಸರ್. ಅದಕ್ಕೆ ತಾವು ನಾಳೆ ಬೆಳಗ್ಗೆ ಇದೆ, ತಾವು ನಮ್ಗೆ ಒಂದು ಒಂದಿಷ್ಟು ಕರುಣೆ ತೋರಿಸಿ ಏನಪ್ಪ ಅಂದ್ರೆ ಇದನ್ನ ಏನಪ್ಪ ಅಂದ್ರೆ ನೀವು ಇದು ಮಾಡ್ಬೇಕಾಗುತ್ತೆ ಸರ್. ಶಿವಣ್ಣ ವಿಶ್ವಕರ್ಮ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.
Sir, ಇಲ್ಲಿ ನೋಡ್ರಿ, ನಾಳೆ ಏನಪ್ಪ ನಮ್ಮ ವಿಶ್ವಕರ್ಮ ಜಯಂತಿ ಅದ. ಸರ್ಕಾರಿ ಆಫೀಸ್ ಮುಂದೆ ಈ ಪರಿಸ್ಥಿತಿ ಅದ, ಜನಸಾಮಾನ್ಯರ ಮನೆ ಮುಂದೆ ಎಷ್ಟು ಪರಿಸ್ಥಿತಿ ಇರ್ಬೋದು. ಆ ಈ ಸರ್ಕಾರ ಏನಪ್ಪ ಅಂತಂದ್ರೆ ಏನು ಮಾಡ್ಲಕತ್ತದ್ರಿ? ಏನಪ್ಪ ಅಂತ ರೋಡ್ ನೋಡ್ರಿ, ಅದು ಇಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ನೀರು ಹರಿಯೋದು ನೋಡ್ರಿ, ಮುನ್ಸಿಪಾಲ್ಟಿ ನೀರು ಹರಿಲಕತ್ತವ್ರಿ. ಒಬ್ಬರು ಫೋನ್ ಏನಪ್ಪ ಅಂದ್ರೆ ಇಶ್ಯೂ ಮಾಡ್ಲಕ್ಕೆ ತಯಾರಿಲ್ರಿ. ನಾಳೆ ನಮ್ಮದೊಂದು ವಿಶ್ವಕರ್ಮ ಜಯಂತಿ ಅದ್ರಿ, ಏನು ಮಾಡ್ಬೇಕ್ರಿ? ಯಾರಿಗಂತ ಮಾತಾಡ್ಬೇಕ್ರಿ?
ಅಲ್ಲಿ ರಥದ ಮುಂದ
ಹಾಂ, ರೂ ಅಲ್ಲಿ ನೋಡ್ರಿ, ಅಲ್ಲಿ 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 ನೋಡ್ರಿ, ಅಲ್ಲಿ ಎಲ್ಲ ಏನಪ್ಪ ಅಂದ್ರೆ ನೀರು ಹರಿತಾವ್ರಿ. ನಾಳೆ ನಮ್ಮದು ಫಂಕ್ಷನ್ ಆದ್ರಿ. ಏನು ನಾ ಏನು ಬಾಯಿ ಸತ್ತವ್ರಿ ಅಂದ್ರೆ ಇರ್ಬಾರ್ದ, ಇರ್ಬೇಕ್ರಿ.
ಇಲ್ಲ, ನೀ ಹೇಳಿಲ್ಲ ನಗರಸಭೆದವ್ರಿಗೆ?
ಹಾಂ, ನಗರಸಭೆಗೆ ಮೂರು ಸಲ ನಾಲ್ಕು ಸಲ ಆಯ್ತು ಫೋನ್ ಮಾಡ್ತಾರೆ.
ಹೇಳಿ ಹೇಳಿ ಕಳಿಸ್ತೀವಿ ಅಂತಾರೆ, ಕಳ್ಸಲ್ಲ.
ಸಿದ್ಧಾರ್ಥ ಅಂಬೋರು ಒಬ್ರು ಫೋನ್ ನಂಬರ್ ಕೊಟ್ಟರೆ ಅವ್ರಿಗೆ ಏನಪ್ಪ ಅಂತ ಮಾತಾಡಿವಿ, ಈಗ ಬರ್ತೀವಿ ಅಂತ ಹೋದ್ರೆ ಅವ್ರು ಆ ಕಡೆ ಆಗ್ಯಾರ.
ಇಲ್ಲ, ಗೌರ್ಮೆಂಟ್ ಆಫೀಸ್ ಮುಂದ, ಲ್ಯಾಂಡರ್ ಮುಂದ, court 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 line court line ಬಲ್ಲಿ.
ಇಷ್ಟೇ ನೋಡ್ರಿ. ಅದು ಅದು ಆಫೀಸ್ ರೀ, ದೊಡ್ಡ ಆಫೀಸ್ ಆದ, ಲೈನರ್ office ಅದ ರೀ. ಆ ಈ office ಮುಂದೆ ಇಷ್ಟ ಆಯ್ತು ರೀ. ಬೇರೆ ಏನಪ್ಪ ಅಂತಂದ್ರೆ ಜಾಗದಲ್ಲಿ ಯಾವ ಥರ ಇರ್ಬೋದು ಹೇಳ್ರಿ.
This video is sponsored by Orient Degree and P G College, Yadgir.